Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಾವು ದೀಪಾವಳಿ ಹಬ್ಬಕ್ಕೆ, ದೀಪಾವಳಿ ನಿಮ್ಮ ಬಾಳಲ್ಲಿ ಏನೆಲ್ಲ ಬ್ಲೆಸ್ಸಿಂಗ್ಸ್ ನ ತಗೊಂಡ್ ಬರ್ತಾ ಇದೆ ಅಂತ ಹೇಳಿ ನೋಡೋಣ. ದೀಪ ದೀಪಾವಳಿ ದೀಪಗಳ ಹಬ್ಬ. ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಒಂದು ದೀಪಾವಳಿ ಹಬ್ಬ ನಿಮಗೆ ಏನೆಲ್ಲ ಬ್ಲೆಸ್ಸಿಂಗ್ಸ್ ನ ತಗೊಂಡ್ ಬರ್ತಿದೆ ಅಂತ ಹೇಳಿ ಈ ರೀಡಿಂಗ್ ಮೂಲಕ ನಾವು ನೋಡೋಣ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡಬಹುದು. ಅಂಡ್ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಂಡ್ ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ದೀಪಾವಳಿ ಹಬ್ಬ ಏನೆಲ್ಲ ನಿಮಗೆ ಬ್ಲೆಸ್ಸಿಂಗ್ಸ್ ತರ್ತಾ ಇದೆ ಅಂತ ನೋಡೋಣ. ನಾನಿವತ್ತು ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ಇನ್ ಕೇಸ್ ನೀವು ನಿಮ್ಮ ಇಷ್ಟ ದೈವಗಳಿದ್ರೆ ಅವರನ್ನ ಪ್ರೇ ಮಾಡಿಕೊಂಡು ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡಿ. ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆನೆ ಒಂದು ಕಾರ್ಡು ಕೆಳಗಡೆ ಬಿದ್ದಿದೆ. ಸೊ ನೋಡೋಣ, ಆ ಕಾರ್ಡ್ನು ಕೂಡ ಕನ್ಸಿಡರ್ ಮಾಡ್ತೀನಿ. ಇದು ಮೊದಲನೇ ಕಾರ್ಡು. ನಾನಿವತ್ತು ಐದ್ ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು ಐದ್ ಕಾರ್ಡ್ಗಳ ಮುಖಾಂತರ ಉತ್ತರನ ಹುಡ್ಕುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಇಲ್ಲಿ ನಮಗೆ ಐದ್ ಕಾರ್ಡ್ ಸಿಕ್ಕಿದೆ. ನೋಡೋಣ ಏನೆಲ್ಲ ಬರುತ್ತೆ ಈ ಫೈವ್ ಕಾರ್ಡ್ಸ್ ಅಲ್ಲಿ ಅಂತ ಹೇಳಿ. ಸೊ ಟೋಟಲ್ ಫೈವ್. ಸೊ ನೋಡೋಣ ಏನೆಲ್ಲ ಕಾರ್ಡ್ಸು ಬರುತ್ತೆ ಅಂತ ಹೇಳಿ ನೋಡೋಣ. ಮೊದಲನೇ ಕಾರ್ಡು ಏನ್ ಬಂದಿದೆ ಅಂತ ಹೇಳಿ. ಸೊ ಮೊದಲನೇ ಕಾರ್ಡ್ ಬಂದ್ಬಿಟ್ಟು the devil ಬಂದಿದೆ. Okay, oh my god, okay. So ಈ ಡೆವಿಲ್ ಬಂದ್ಬಿಟ್ಟು ಆಲ್ರೆಡಿ ನಿಮ್ಮ ಮೇಲೆ ತುಂಬಾನೇ ದೃಷ್ಟಿಗಳು ಅಥವಾ ಏನೋ ಒಂದು ಆ, ಕೆಟ್ಟ ಎನರ್ಜಿ ಇರ್ಬೋದು ಅಥವಾ ತುಂಬಾ ಜನಗಳ ಒಂದು ಆ, ಕಣ್ಣಿರ್ಬೋದು. ನಿಮ್ಮ ಲೈಫಲ್ಲಿ ಏನಾದ್ರೂ ಚೆನ್ನಾಗ್ ಆಗ್ತಿದೆ ಅಂದ್ರೆ ತುಂಬಾ ಜನ ಅದಕ್ಕೆ ಕಣ್ಣು ಹಾಕಿರುವಂತದ್ದು ಇರ್ಬೋದು. ಏನು ಇಷ್ಟು ಹ್ಯಾಪಿ ಆಗಿದ್ದಾರೆ, ಏನಿಷ್ಟು ಸಂತೋಷವಾಗಿದ್ದಾರೆ, ಏನು ಇಷ್ಟು ಚೆನ್ನಾಗಿದ್ದಾರೆ ಅಂತ ಹೇಳಿ ನಿಮ್ಮ ಮೇಲೆ ಆ, ದೃಷ್ಟಿ ಹಾಕಿರುವಂತದ್ದು ಇರ್ಬೋದು. ಅಥವಾ ನೀವು ಯಾರಿಗಾದ್ರೂ ಲೈಕ್ ಯುನೋ ಇಷ್ಟ ಪಡ್ತಾ ಇದ್ರೆ ಆ ಒಂದು ಪರ್ಸನ್ ನಿಮ್ಮನ್ನ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ಬೋದು, ಅಥವಾ ಅವರ ಒಂದು ಸಂಪೂರ್ಣ ಹಿಡಿತದಲ್ಲಿ ನಿಮ್ಮನ್ನ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ಬೋದು. ಡೆವಿಲ್ is like always ಯಾವ್ದೋ ಒಂದು ನೆಗೆಟಿವ್ ಎನರ್ಜಿನ ಸೆಂಡ್ ಮಾಡುವಂಥದ್ದು ಅಥವಾ ಸ್ಪೆಲ್ಸ್ ಬೈಯುವಂಥದ್ದು, ಅಥವಾ ಅವರು ಅವ್ರಿಗಿದೆಲ್ಲ ಆಗ್ಬಾರ್ದು, ಅವ್ರು ಹೆಂಗೆ ಚೆನ್ನಾಗ್ ಆಗ್ತಿದ್ದಾರೆ, ಅವ್ರಿಗೆ ಯಾಕೆ ಇಷ್ಟೆಲ್ಲ ಆಗ್ತಾ ಇದೆ, ಅವರ ಜೀವನದಲ್ಲೇ ಎಲ್ಲ ಉದ್ಧಾರಗಳು ಆಗ್ತಾ ಇದ್ದಾರೆ, ಅವ್ರಿಗೆ ಏನು ಒಳ್ಳೇದಾಗ್ಬಾರ್ದು ಅಂತ ಹೇಳಿ ಈ ಸ್ಪೆಲ್ಸ್ ನ ಕಳಿಸ್ತಾರಲ್ವಾ, ಅಥವಾ ಬೈಯುವಂಥದ್ದಾಗಿರ್ಬೋದು, ಅಥವಾ ಏನೋ ಒಂದ್ ಶಾಪ ಹಾಕುವಂಥದ್ದಾಗಿರ್ಬೋದು. ಆ ಒಂದು ಎನರ್ಜಿ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಮೊದಲನೇ ಕಾರ್ಡ್ ಅಲ್ಲೇ ನಂಗೆ ಡೆವಿಲ್ ಕಾರ್ಡ್ ಬಂದಿದೆ ಗೈಸ್. ದಯವಿಟ್ಟು ಆದಷ್ಟು ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಅಂಡ್ ಇಲ್ಲಿ ನೆಗೆಟಿವಿಟಿ ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ. ಮೇ ಬಿ ನೀವು ಅಷ್ಟೇ ಈ ಒಂದು ಕಣ್ಣು ದೃಷ್ಟಿ ಅಂತ ಹೇಳ್ತಾರಲ್ಲ, ಆ ಒಂದು ದೃಷ್ಟಿ ಆಗಿರ್ಬೋದು, ಅಥವಾ ನಿಮ್ಮ ಮೇಲೆ ಯಾರಾದ್ರೂ ಏನಾದ್ರೂ ಅದು ಇದು ಉಲ್ಟಾ ಸೀದಾ ಕೆಲ್ಸಗಳನ್ನ ಮಾಡುವಂತದ್ದು ಆಗಿರ್ಬೋದು, ಅಥವಾ ನಿಮ್ಮ ಮೇಲೆ ಕೆಟ್ಟ ಒಂದು ದೃಷ್ಟಿಯಿಂದ ನಿಮ್ಮನ್ನ ನೋಡುವಂತದ್ದು ಆಗಿರ್ಬೋದು. ಸೊ ಅದ್ರಿಂದ ನಿಮಗೆ ಒಂದಷ್ಟು ಎಫೆಕ್ಟ್ಗಳು ಆಗುವಂತದ್ದು ಕಾಣಿಸ್ತಾ ಇದೆ. ಅಂಡ್ ತುಂಬಾ ಜನ ನಿಮ್ಮನ್ನ ಹಿಡ್ದಿಡೋಕೆ ಪ್ರಯತ್ನ ಮಾಡುವಂತದ್ದು, ಆ ನಿಮ್ಮ ಏಳಿಗೆನ ಸಹಿಸ್ಕೊಳಕ್ಕಾಗ್ದಲೆ ತುಂಬಾನೇ ಹೊಟ್ಟೆ ಉರಿ ಪಡ್ಕೊಳ್ತಾ ಇರುವಂತದ್ದು ಅದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಒಂಥರ ನೆಗೆಟಿವ್ ಎನರ್ಜಿನೇ ಗೈಸ್. ನಿಮ್ಗೆ ಎಷ್ಟು ಸಾಧ್ಯ ಅಷ್ಟು ಮನೇಲೆ ದೃಷ್ಟಿ ತೆಗೆಸ್ಕೊಳ್ಳಿ, ಅಥವಾ ಟೆಂಪಲ್ಗೆ ಹೋಗಿ, ಅಥವಾ ಅಲ್ಲಿ ಆ, ಮನೆಗೆ ಪ್ರೊಟೆಕ್ಷನ್ ತಗೊಂಬಂದ್ ಹಾಕೊಳ್ಳೋ ಅಂಥದ್ದು ಅದೆಲ್ಲ ಮಾಡಿ. ಸ್ವಲ್ಪ ನಿಮಗೂ ಅಷ್ಟೇ ಏನೋ ಒಂಥರ ಭಯ ಭಯ ಅಥವಾ ಸಿಟ್ಟು ಬರುವಂಥದ್ದು ಇದೆಲ್ಲ ಏನಾದ್ರೂ ಆಗ್ತಿತ್ತು ಅಂದ್ರೆ ಖಂಡಿತವಾಗ್ಲೂ ಇದು ದೃಷ್ಟಿಯ ಒಂದು ಎಫೆಕ್ಟೇ, ಬೇರೆ ಏನೂ ಇಲ್ಲ. ಓಕೆನಾ? ನಿಮ್ಮ ಮೇಲೆ ಆಗಿರುವಂತ ದೃಷ್ಟಿ ಅಥವಾ ಏನಾದ್ರೂ ಒಂದು ಅದು ಇದು ಉಲ್ಟಾ ಸೀದಾ ಕೆಲಸಗಳನ್ನು ಮಾಡಿದ್ರೆ ನಿಮ್ಮನ್ನ ಕಂಟ್ರೋಲ್ ಮಾಡೋದಕ್ಕೆ, ಸೊ ಆ ಒಂದು ಎನರ್ಜಿಯಿಂದಾನೇ ನಿಮಗೆ ಈ ತರ ಒಂದು ಫೀಲ್ ಆಗುವಂಥದ್ದು. ಕೆಲವೊಬ್ರು ಇಲ್ಲಿ ತುಂಬಾ ಅಡಿಕ್ಷನ್ಸ್ಗೆ ಹೋಗುವಂಥದ್ದು, ತುಂಬಾನೇ ಊಟ ಮಾಡುವಂಥದ್ದು, ಅಥವಾ ತುಂಬಾ ಜಾಸ್ತಿ ನಿದ್ದೆ ಮಾಡುವಂಥದ್ದು, ಅಥವಾ ಆ ಕೆಲವೊಂದು ಬ್ಯಾಡ್ ಹ್ಯಾಬಿಟ್ಸ್ ಗಳಿಗೆ ಹೋಗುವಂಥದ್ದು, ತುಂಬಾ ಜಾಸ್ತಿ ಮಾಡ ಆಗುವಂಥದ್ದು ಕಾಣಿಸ್ತಾ ಇದೆ. ಇದು that is ಯಾಕೆ ಅಂತ ನಿಮ್ಗೆ ಏನಾದ್ರು ಕ್ವಶನ್ ಇತ್ತು ಅಂದ್ರೆ that is because of ಇದೆ ಈ ಒಂದು ಎನರ್ಜಿಯಿಂದ, ಈ ಒಂದು ಹಿಡನ್ ಫೋರ್ಸ್ ನೆಗೆಟಿವ್ ಎನರ್ಜಿ ಏನ್ ಕಳಿಸ್ತಾ ಇದಾರಲ್ಲ, ಸೊ ಅದ್ರಿಂದಾನೇ ನಿಮಗೆ ಈ ತರ ಒಂದು ನೆಗೆಟಿವಿಟಿ ಅಥವಾ ನೆಗೆಟಿವ್ ಫೀಲ್ ಆಗೋದು ಕೂಡ ಆಗತ್ತೆ. ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೋ ಅಂತ ಅವಶ್ಯಕತೆ ಇದೆ. ತುಂಬಾ ಕಣ್ದೃಷ್ಟಿಗಳು ಕಾಣಿಸ್ತಾ ಇದೆ ಇಲ್ಲಿ. ನೋಡೋಣ ಸೆಕೆಂಡ್ ಕಾರ್ಡ್ ಏನ್ ಬಂದಿದೆ. ಓಕೆ, ಸೆಕೆಂಡ್ ಕಾರ್ಡ್ ಬಂದ್ಬಿಟ್ಟು ಟೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ ಗೈಸ್. ತುಂಬಾ ಜನ ನಾನು ಹೇಳಿದ್ನಲ್ಲ, ಆಲ್ರೆಡಿ ನಿಮ್ ಲೈಫ್ ಅಲ್ಲಿ ಚೆನ್ನಾಗೇ ಇದ್ದೀರಾ ಅಂತ ಅನ್ಸುತ್ತೆ. ನೀವು ಲೈಫ್ ಅಲ್ಲಿ ತುಂಬಾನೇ ಚೆನ್ನಾಗಿರುವಂತದ್ದು, ಒಳ್ಳೆ ಫ್ಯಾಮಿಲಿ, ಸ್ಟೇಬಲ್ ಫ್ಯಾಮಿಲಿ, ಹಣಕಾಸಿನ ವ್ಯವಸ್ಥೆ ಚೆನ್ನಾಗಿರುವಂತದ್ದು, ಅಥವಾ ತುಂಬಾನೇ ಜಾಸ್ತಿ ನಿಮ್ಮ ಏನೇನೋ ಒಳ್ಳೆ ಕೆಲ್ಸಗಳು ಆಗುವಂತದ್ದು ಇದೆಲ್ಲ ಆಗ್ತಾ ಇದೆ. ಸೊ ಅದ್ರಿಂದಾನೇ ನಿಮ್ಗೆ ಇಲ್ಲಿ ಜನಗಳ ದೃಷ್ಟಿ ಆ ದೋಷ ಕೂಡ ಬಂದಿರುವಂತದ್ದು, ಎಫೆಕ್ಟ್ ಆಗ್ತಿರುವಂತದ್ದು ಅದು ಕೂಡ ಕಾಣಿಸ್ತಾ ಇದೆ. ಬಟ್ ಡೆಫಿನೆಟ್ಲಿ ಇದೆಲ್ಲ ಏನು ಎಫೆಕ್ಟು, ಕಣ್ದೃಷ್ಟಿ ಏನೇ ಇದ್ರೂ ಕೂಡ ಇದು ಒಂದು ಟೈಮ್ ಬೀಯಿಂಗ್ ಅಷ್ಟೇ. ಇವಾಗ ಸದ್ಯದ ಸಿಚುವೇಶನ್ಗೆ ಅವ್ರು ಅದೆಲ್ಲ ಮಾಡ್ಬೋದು ಅಷ್ಟೇ. ಬಟ್ ಆಕ್ಚುಲಿ ನಿಮಗೆ ಬ್ಲೆಸ್ಸಿಂಗ್ಸ್ ಚೆನ್ನಾಗಿದೆ. ಒಂದು ಫಿನಾನ್ಸು ಮತ್ತೆ ಹೆಲ್ತು ಮತ್ತೆ ಹ್ಯಾಪಿ ಸ್ಟೆಬಿಲಿಟಿ ಇರೋದು, ಫ್ಯಾಮಿಲಿಯಲ್ಲಿ ಖುಷಿ ಖುಷಿಯಾಗಿರುವಂತದ್ದು, ಅಥವಾ ಆ ಹ್ಯಾಪಿ ಫ್ಯಾಮಿಲಿ. ಯಾರಾದ್ರೂ ಮನೆ ತಗೊಳ್ಬೇಕು ಅಂದ್ರೆ ಲೈಕ್ ಇವನು ದಯವಿಟ್ಟು ಯಾರ ಹತ್ರನೂ ಹೇಳ್ಕೊಳಕ್ ಹೋಗ್ಬೇಡಿ. ಆಲ್ರೆಡಿ ಫಸ್ಟೇನೆ ಡೆವಿಲ್ ಕಾರ್ಡ್ ಬಂದಿರೋದ್ರಿಂದ ಡೆಫಿನೆಟ್ಲಿ ನಿಮ್ಗೆ ಕೆಲ್ಸಗಳು ಅರ್ಧಕ್ಕೆ ನಿಲ್ಲುವಂತ ಚಾನ್ಸಸ್ ಇರತ್ತೆ, ದೃಷ್ಟಿ ದೋಷಗಳಾಗಿ. ಸೊ ಹಂಗಾಗಿ ದಯವಿಟ್ಟು ಯಾರ ಹತ್ರನೂ ಏನು ಹೇಳ್ಕೊಳಕ್ ಹೋಗ್ಬೇಡಿ.
ನಿಮ್ಮ ಹತ್ರ ಮನಿ ಬಂತು ಅಥವಾ ಮನಿ ರಿಸೀವ್ ಮಾಡಿದ್ರಿ ಅಥವಾ ಇವಾಗೆಲ್ಲ ಬೋನಸ್ ಎಲ್ಲ ಕೊಡ್ತಾ ಇದಾರೆ ಇದು ಹಬ್ಬದ್ದು, ಸೊ ಅದೆಲ್ಲ ರಿಸೀವ್ ಮಾಡಿದ್ರು ಅಂದ್ರೂ ಕೂಡ ಯಾರ ಹತ್ರನೂ ಏನು ಹೇಳ್ಕೊಳಕ್ ಹೋಗ್ಬೇಡಿ. ತುಂಬಾ ಸೀಕ್ರೆಟಿವ್ ಆಗಿ ಇರೋದನ್ನ ಕಲೀರಿ. ಎಂಜಾಯ್ ಮಾಡಿ, ಇಸ್ಕೊಳ್ಳಿ, ಎಂಜಾಯ್ ಮಾಡಿ ಅಥವಾ ರಿಸೀವ್ ಮಾಡಿ, ಅದನ್ನ ಹಣನ ಫೀಲ್ ಮಾಡಿ, ಪ್ರಾಸ್ಪರಿಟಿ, ಅಬಂಡೆನ್ಸ್, ಬ್ಲೆಸ್ಸಿಂಗ್ ಎಲ್ಲದನ್ನು ಎಂಜಾಯ್ ಮಾಡಿ. ಬಟ್ ಹೇಳ್ಕೊಳ್ಳೋದಕ್ಕೆ, ತೋರ್ಸೋದಕ್ಕೆ ಅಥವಾ ಡಿಸ್ಪ್ಲೇ ಮಾಡೋದು, ಫೋಟೋಗಳನ್ನ ಹಾಕೋದು, ವಿಡಿಯೋಗಳನ್ನ ಹಾಕೋದು ಇದೆಲ್ಲ ಮಾಡಬೇಡಿ. ಸೊ ಅದರಿಂದ ಎಫೆಕ್ಟ್ ಆಗುವಂಥದ್ದು ಆಗ್ತಾ ಆಗತ್ತೆ ಖಂಡಿತವಾಗ್ಲು. ಟೆನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಟೆನ್ ಅನ್ನೋದು ಬಂದು ಸ್ಟೆಬಿಲಿಟಿ, ಸ್ಟೇಬಲ್ ಆಗಿರುವಂತ ಒಂದು ನಂಬರು. ಡೆಫಿನೆಟ್ಲಿ ನಿಮ್ಮ ಫ್ಯಾಮಿಲಿ ಲೈಫ್ ತುಂಬಾ ಸ್ಟೇಬಲ್ ಆಗಿರುತ್ತೆ, ಹ್ಯಾಪಿ ಆಗಿರ್ತೀರಾ, ಎಂಜಾಯ್ ಮಾಡುವಂಥದ್ದು, ಅಮೌಂಟ್ ಬರುವಂಥದ್ದು, ಲಕ್ಸುರಿ ಲೈಫು. ಇನ್ ಕೇಸ್ ಯಾರೆಲ್ಲ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂತಿದ್ದೀರಾ ಅವರೆಲ್ಲ ಹ್ಯಾಪಿಯಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡುವಂಥದ್ದು, ಆ ಬಿಸ್ನೆಸ್ ನಿಮಗೆ ಸಕ್ಸಸ್ ಅನ್ನು ತಂದ್ಕೊಡೋ ಅಂಥದ್ದು ಆಗತ್ತೆ. ಓಕೆನಾ? ಅದರಿಂದ ಫಿನಾನ್ಷಿಯಲಿ ನೀವು ತುಂಬಾನೇ ಜಾಸ್ತಿ ಸ್ಟ್ರಾಂಗ್ ಆಗುವಂಥದ್ದು ಕಾಣಿಸ್ತಾ ಇದೆ. Beautiful happy family, stable family, happy family, stable family ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ತುಂಬಾನೇ ಜಾಸ್ತಿ ಚೆನ್ನಾಗಿರುವಂತ ಒಂದು ಎನರ್ಜಿ. ಟೆನ್ ಆಫ್ ಪೆಂಟಿಕಲ್ಸ್ ಯಾರಾದ್ರೂ ಕ್ಲೈಮ್ ಮಾಡ್ಕೊಳ್ತೀನಿ ಅಂದ್ರೆ ದಯವಿಟ್ಟು ಕ್ಲೈಮ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಕ್ವೀನ್ ಆಫ್ ಸೋರ್ಡ್ಸ್ ಬಂದಿದೆ. ಓಕೆ, ಈ ಕ್ವೀನ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ಮತ್ತೆ ನೀವು ಯಾವ ತರ ಕೆಲಸ ಮಾಡ್ತೀರಾ ಅನ್ನೋದು ಕೂಡ ತೋರಿಸ್ತಾ ಇದೆ. ಡೆಫಿನೆಟ್ಲಿ ಇಲ್ಲಿ ಆ ಒಂಥರ ನೀವು ಇಲ್ಲಿ ತುಂಬಾ ಜನ ಲೇಡೀಸ್ ಅಥವಾ ಒಂದು ಫೆಮಿನೈನ್ ಎನರ್ಜಿ ಇರುವಂತ ಕಾರ್ಡ್ ಆಗಿರೋದ್ರಿಂದ ತುಂಬಾ ಲೇಡೀಸ್ ಈ ಒಂದು ರೀಡಿಂಗ್ಸ್ ನ ನೋಡ್ತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ನೀವು ಒಂದು ಲೈಫ್ ಬಗ್ಗೆ ನಿಮ್ಗೆ ಪ್ರಾಪರ್ ಆಗಿರುವಂತ ಚಾಟರ್ಜಿ ಚಾಟರ್ಜಿ ಇದೆ ಅಂಡ್ ತುಂಬಾನೇ ಪರ್ಟಿಕ್ಯುಲರ್ ಆಗಿದ್ದೀರಾ, ತುಂಬಾ ವಿಷಯಕ್ಕೆ ನಿಮ್ಮ ಬುದ್ಧಿನ ಉಪಯೋಗಿಸ್ತೀರಾ ಬಲಕ್ಕಿಂತ. And also like you know ಹೆಂಗೆ ಅಂತ ಹೇಳಿದ್ರೆ ತುಂಬಾನೇ ಜಾಸ್ತಿ ಸಕ್ಸಸ್ಫುಲ್ ಆಗಿರುವಂತ ಪರ್ಸನ್ ಇರ್ಬೋದು ನೀವು. ಇನ್ ಮುಂದೆ ಕೂಡ ನಿಮಗೆ ಸಕ್ಸಸ್ ಅನ್ನೋದು ಬರುತ್ತೆ. ಕೆಲವೊಂದು ಜಾಗಗಳಲ್ಲಿ ನೀವು ಬಾಸ್ ಆಗಿರ್ತೀರಾ, ಆಫೀಸಲ್ಲಿ ಆಗಿದ್ರೆ ನೀವು ಒಂದು ಒಳ್ಳೆ ಹುದ್ದೆಗೆ ಹೋಗುವಂಥದ್ದು, ಅಥವಾ ಆಲ್ರೆಡಿ ಇಲ್ಲಿ ತುಂಬಾ ಜನ ಒಳ್ಳೆ ಬಾಸ್ ಪೊಸಿಷನ್ ಅಲ್ಲಿ ಇರುವಂತವ್ರು ಆಗಿರ್ಬೋದು. ತುಂಬಾನೇ ಜಾಸ್ತಿ ಸಕ್ಸಸ್ಫುಲ್ ಆಗಿ ಆ ಇರೋ ಅಂತವ್ರು. ಇವತ್ತೇನಾದ್ರೂ ನೀವು ಈ ಸ್ಥಾನದಲ್ಲಿ ಇದ್ದೀರಾ ಅಂದ್ರೆ ಅದು ನೀವು ಹಿಂದೆ ಪಟ್ಟಿರುವಂತ ಶ್ರಮ ಶ್ರಮದಿಂದ ಈ ಸ್ಥಾನದಲ್ಲಿ ಇರುವಂತದ್ದು ಆಗಿದೆ. ತುಂಬಾನೇ ಪವರ್ನ ಹೋಲ್ಡ್ ಮಾಡಿದ್ದೀರಾ. ಇನ್ ಮುಂದೆ ನಿಮ್ಮ ಲೈಫ್ ಅಲ್ಲಿ ಯಾರನ್ನು ನಿಮ್ಮ ಜೀವನನ ಮೆಸ್ಅಪ್ ಮಾಡೋದಕ್ಕೆ ನೀವು ಬಿಡಲ್ಲ. ತುಂಬಾ ಸ್ಟ್ರಾಂಗ್ ಆಗಿ ನಿಂತ್ಕೋತೀರಾ. ನೀವೇನಾದ್ರೂ ಸಿಂಗಲ್ ಪೇರೆಂಟ್ ಆಗಿದ್ರೆ ಇನ್ನೂ ಸ್ಟ್ರಾಂಗ್ ಆಗಿ ನಿಮ್ಮ ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ, ನಿಮ್ಮ ಮಕ್ಕಳ ಬಗ್ಗೆ ಕಾಳಜಿ ವಹಿಸೋದಕ್ಕೆ ತುಂಬಾನೇ ಜಾಸ್ತಿ ಆ, ಮುಂದೆ ನಿಂತ್ಕೊಳ್ಳೋದು ಅಥವಾ ತುಂಬಾ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳೋ ಅಂತದ್ದು ಆಗುತ್ತೆ. ಟೇಕ್ ಅ ಸ್ಟ್ಯಾಂಡ್ ಅಂತ ಹೇಳ್ತಾರಲ್ಲ, ಆ ತರ ನಿಮ್ಮ ಫ್ಯಾಮಿಲಿಗೋಸ್ಕರ ನೀವು ಸ್ಟ್ಯಾಂಡ್ ತಗೊಳ್ಳೋ ಅಂಥದ್ದು, ನಿಮ್ಮ ಮಕ್ಳಿಗೋಸ್ಕರ ನೀವು ಸ್ಟ್ಯಾಂಡ್ ತಗೊಂಡು ನಿಂತ್ಕೊಳ್ಳೋ ಅಂಥದ್ದು, ಬಲಕ್ಕಿಂತ ಬುದ್ಧಿ ಉಪಯೋಗಿಸೋ ಅಂಥದ್ದು. ಅಂಡ್ ಕೆಲವೊಂದ್ಸರಿ ಆ ಯಾರನ್ನು ನಿಮ್ಮ ಲೈಫ್ ನ ಮೆಸ್ಅಪ್ ಮಾಡೋದಕ್ಕೆ ಬಿಡಲ್ಲ. ಅನ್ಜಸ್ಟಿಸ್ ಆಗಿ ಅಥವಾ ಯಾರಾದ್ರೂ ಪ್ರಕೃತಿ ವಿರುದ್ಧವಾಗಿ ಹೋಗ್ತಾ ಇದ್ದಾರೆ ನಿಮ್ಮ ಮೇಲೆ ಅಂತ ಹೇಳಿದ್ರೆ ಡೆಫಿನೆಟ್ಲಿ ನೀವು ಅವ್ರನ್ನ ಅಲ್ಲೇನೆ ಕಟ್ ಮಾಡಿ ದೂರ ಇಡುವಂತದ್ದು ಆಗುತ್ತೆ. Queen of Swords is also a very beautiful card. Claim ಮಾಡ್ಕೊಳ್ಳೋದಾದ್ರೆ ಮಾಡ್ಕೊಳ್ಳಿ. ಇನ್ನು ಬಂದು ಸಿಕ್ಸ್ ಆಫ್ ವಾಂಡ್ಸ್ ಬಂದಿದೆ. Beautiful card guys. Six of Wands ಬಂದ್ಬಿಟ್ಟು ಇದೊಂಥರ ವಿಕ್ಟ್ರಿ ಕಾರ್ಡ್.
ಅಂಡ್ ಯಾವುದೋ ಒಂದು ವಿಷಯದಲ್ಲಿ ನೀವು ಏನೋ ಒಂದು ಮಾಡ್ಬೇಕು ಮಾಡ್ಬೇಕು ಅಂತ ಅನ್ಕೊಳ್ತಾ ಇದೆ, ಡೆಫಿನೆಟ್ಲಿ ಆ ಕೆಲಸ ಆಗುವಂಥದ್ದು ಕಾಣಿಸ್ತಾ ಇದೆ. ಸಕ್ಸಸ್ ಅನ್ನೋದು, ವಿಕ್ಟ್ರಿ ಅನ್ನೋದು ನಿಮ್ಮ ಜೀವನದಲ್ಲಿ ಬರುವಂತದ್ದು ಆಗತ್ತೆ. ಒಂಥರ ಲೀಡರ್ಶಿಪ್ ಇರುವಂತ ಕ್ವಾಲಿಟಿ ನೀವು ಹೊಂದಿದ್ದೀರಾ. ತುಂಬಾ ಚೆನ್ನಾಗಿರತ್ತೆ ನಿಮ್ಮ ಒಂದು ಸಾಮರಸ್ಯ ಜನಗಳ ಜೊತೆ. ಅಂಡ್ ನೀವೇನೇನ್ ಎಫರ್ಟ್ ಹಾಕಿ ಕೆಲಸ ಮಾಡ್ತೀರಲ್ಲ, ಅದೆಲ್ಲದಕ್ಕೂ ಶಬಾಷ್ ಅನ್ನೋ ಹೇಳುವಂಥದ್ದು, ರಿವಾರ್ಡ್ಸ್ ಬರುವಂಥದ್ದು ಅಥವಾ ನಿಮ್ಮನ್ನ ಅಪ್ರಿಶಿಯೇಟ್ ಮಾಡುವಂಥದ್ದು ಆಗತ್ತೆ. ಸಲ ನೀವು ವಿಕ್ಟ್ರಿನ ಸೆಲೆಬ್ರೇಟ್ ಮಾಡುವಂಥದ್ದಾಗತ್ತೆ. ನಿಮ್ಮ ಸುತ್ತಮುತ್ತ ಒಳ್ಳೆ ಜನಗಳನ್ನ ನೀವು ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀರಾ. ಅಥವಾ ಇವಾಗ ಆಲ್ರೆಡಿ ನೀವು ಪ್ರೊಟೆಕ್ಟೆಡ್ ಆಗಿರ್ಬೋದು, ನಿಮ್ಮ ಸುತ್ತಮುತ್ತ ಜನ ಆಲ್ರೆಡಿ ಆ ಒಳ್ಳೆಯವರೇ ನೀವು ಇಟ್ಕೊಂಡಿರ್ಬೋದು ಆಲ್ರೆಡಿ. ಅಂಡ್ ಆಲ್ಸೋ ಯಾವುದೋ ಒಂದು ಕೆಲಸ ಆಗುವಂಥದ್ದು, ಅದನ್ನ ಸೆಲೆಬ್ರೇಟ್ ಮಾಡುವಂಥದ್ದು, ಅತ್ ಮತ್ತೆ ಹ್ಯಾಪಿ ಮೂಮೆಂಟ್ಸ್ ನ ಕ್ರಿಯೇಟ್ ಮಾಡುವಂಥದ್ದು. ರಿಲೇಶನ್ಶಿಪ್ ಅಲ್ಲೂ ಅಷ್ಟೇ, ನೀವು ಹಸ್ಬೆಂಡ್ ಅಂಡ್ ವೈಫ್ ಆಗಿದ್ರೆ ತುಂಬಾ ಚೆನ್ನಾಗಿ ನಿಮ್ಮ ರಿಲೇಶನ್ಶಿಪ್ ಹೋಗುವಂಥದ್ದು ಇದೆಲ್ಲ ಆಗತ್ತೆ. ಓವರ್ ಆಲ್ ಒಂಥರ ಬ್ಯೂಟಿಫುಲ್ ಆಗಿರುವಂತ ಕಾರ್ಡು. ಆ ಒಂದು ವ್ಯಕ್ತಿ ಯಾವ ತರ ಕುದುರೆ ಮೇಲೆ ಕೂತ್ಕೊಂಡು ತನ್ನ ವಿಕ್ಟ್ರಿನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಅದೇ ತರ ನೀವು ಕೂಡ ಇನ್ನು ಬರುವಂತ ದಿನಗಳಲ್ಲಿ ವಿಕ್ಟ್ರಿನ ಸೆಲೆಬ್ರೇಟ್ ಮಾಡುವಂತದ್ದು, ಆ ಯಾವ್ದೋ ಒಂದು ವಿಚಾರ ನಿಮ್ಗೆ ಸಕ್ಸಸ್ ತಂದ್ಕೊಡುವಂತದ್ದು ಕೂಡ ಆಗತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಾರ್ಡು. ಅದಕ್ಕಿಂತ ತುಂಬಾ ಒಳ್ಳೆ ವಿಷಯ ಏನಂದ್ರೆ, ನೀವು ಸುತ್ತಮುತ್ತ ಒಳ್ಳೆ ಜನಗಳನ್ನ ಇಟ್ಕೋತೀರಾ. ನಿಮ್ಮ ಇಂಟೆನ್ಷನ್ ಚೆನ್ನಾಗಿರುವಂತ ವ್ಯಕ್ತಿಗಳನ್ನ ನಿಮ್ಮ ಸುತ್ತಮುತ್ತ ಇಟ್ಕೋತೀರಾ. ಅದು ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಒಂದು ಎನರ್ಜಿ. ಇನ್ನು ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ನೈಟ್ ಆಫ್ ಕಪ್ಸ್ ಬಂದಿದೆ. ಸೊ ನೋಡೋಣ ನೈಟ್ ಆಫ್ ಕಪ್ಸ್ ಏನ್ ಬರುತ್ತೆ ಅಂತ ಹೇಳಿ. ಸೊ ಇಲ್ಲಿ ಇದೆಲ್ಲ ಒಂದು ಎನರ್ಜಿ ನಿಮ್ಮ ಹತ್ರ ಇರೋದಕ್ಕೇನೆ ಈ ಕೆಟ್ಟ ಕೆಟ್ಟ ಕಣ್ಣುಗಳು ಇರ್ತಾವಲ್ಲ, ಸೊ ಅವೆಲ್ಲ ನಿಮ್ಮನ್ನ ಹಾಳು ಮಾಡೋದಕ್ಕೆ ನೋಡೋದು. ಸೊ ಇಂಥ ಜನಗಳಿಂದ ನೀವು ದೂರನೇ ಇರಿ, ಇಂಥವ್ರನ್ನ ದೂರನೇ ಇಟ್ಟಿರಿ. ಇಂಥ ಜನಗಳನ್ನ ನಿಮ್ಮ ಜೀವನನ ಮೆಸ್ಅಪ್ ಮಾಡೋದಕ್ಕೆ ಬಿಡಬೇಡಿ. ಆ ಅಥವಾ ನಿಮ್ಮನ್ನ ಈಸಿಯಾಗಿ ಆಕ್ಸೆಸ್ ಮಾಡೋದಕ್ಕೆ ಇಂಥ ಜನಗಳನ್ನ ನೀವು ಬಿಟ್ಕೊಳ್ಬೇಡಿ ನಿಮ್ ಜೀವನದಲ್ಲಿ. ಟೆನ್ ಆಫ್ ಪೆಂಟಿಕಲ್ಸ್ ಅಂತೂ ಬ್ಯೂಟಿಫುಲ್ ಆಗಿರುವಂತ ಕಾರ್ಡು. ಸೊ ಹಂಗಾಗಿ ನಿಮ್ಮ ಫ್ಯಾಮಿಲಿ ಚೆನ್ನಾಗಿದೆ ಅಂತಾನೆ ತುಂಬಾ ಜನ ಹೊಟ್ಟೆ ಉರಿ ಇದೆ ಅಂತ ಅನ್ಸುತ್ತೆ. ಸೊ ಇಲ್ಲಿ ನೈಟ್ ಆಫ್ ಕಪ್ಸ್ ಕೂಡ ಬಂದಿದೆ. ಸ್ವಲ್ಪ ಎಮೋಷನ್ ಎಮೋಷನ್ ಆಗುವಂಥದ್ದು ಅಥವಾ ಸ್ವಲ್ಪ ಏನೋ ಒಂಥರ ಆ ತುಂಬಾನೇ ಜಾಸ್ತಿ ಕನೆಕ್ಟ್ ಆಗೋಕೆ ಹೋಗುವಂಥದ್ದು, ಇದ್ ಮಾಡ್ಬೇಕು ಅದ್ ಮಾಡ್ಬೇಕು ಎಲ್ಲ ಪ್ಲಾನಿಂಗ್ಸು ಮಾಡ್ಕೊಳ್ಳೋ ಅಂಥದ್ದು. ಸೊ ಇದ್ ಮಾಡ್ಬಿಡೋಣ ಅದ್ ಮಾಡ್ಬಿಡೋಣ ಅಂತ ಹೇಳಿ ಏನೇನೋ ಅನ್ಕೊಳ್ಳೋದು. ಆಮೇಲೆ ಆಕ್ಷನ್ ತಗೊಳಕ್ ಹೋದಾಗ ಝೀರೋ, ಏನು ಆಕ್ಷನ್ ತಗೊಳಕ್ಕೆ ಆಗದೆ ಇರೋ ತರ ಆಗ್ಬಿಡೋದು. ತುಂಬಾ ಚೆನ್ನಾಗಿದೆ, ಐಡಿಯಾಸ್ ಎಲ್ಲ ತುಂಬಾ ಚೆನ್ನಾಗಿ ಸೆಟ್ ಮಾಡ್ಕೊಳ್ತೀರಾ. ಬಟ್ ಪ್ಲಾನ್ ಮಾಡಿ ಅದನ್ನ ಎಕ್ಸಿಕ್ಯೂಟಿವ್ ಮಾಡುವಾಗ ಎಲ್ಲೋ ಒಂದ್ ಕಡೆ ಆ ನಿಮ್ ಕೈಯಲ್ಲಿ ಆಗ್ತಿರಲ್ಲ. ನೀವ್ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡಿರ್ತೀರಾ ಆ ಒಂದು ರಿಸಲ್ಟ್ ನ ತಗೊಂಬಂದು ಇಡೋದಕ್ಕೆ ಆಗಲ್ಲ, ಓಕೆನಾ? ಅಂಡ್ ಇದು ಇದೊಂಥರ ಎಮೋಷನಲ್, ತುಂಬಾ ಜನಕ್ಕೆ ಒಂಥರ ಎಮೋಷನಲ್ ಮಂತ್ಸ್ಗಳಾಗ್ಬೋದು. ಅಂಡ್ ಆಲ್ಸೋ ಒಂದಕ್ಕಿಂತ ಜಾಸ್ತಿ ಲವ್ ಇಂಟ್ರೆಸ್ಟ್ ಬರುವಂತದ್ದು ಕೂಡ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ತುಂಬಾನೇ ಲೈಕ್ ಯುನೋ ತುಂಬಾನೇ ಜಾಸ್ತಿ ರೊಮ್ಯಾಂಟಿಕ್ ಆಗಿ ಇರೋದಕ್ಕೆ ಟ್ರೈ ಮಾಡ್ತಿದ್ದೀರಾ, ಇನ್ ಮುಂದೆ ಟ್ರೈ ಮಾಡ್ತೀರಾ ಅಂತ ಅನ್ಸುತ್ತೆ. ಕೆಲವೊಬ್ಬರಿಗೆ ಇಲ್ಲಿ ಪ್ರಪೋಸಲ್ಸ್ ಕೂಡ ಬರುವಂತದ್ದಿದೆ. ಅಂಡ್ ಯಾರೋ ಒಂದು ಹೊಸ ಪರ್ಸನ್ ಕೂಡ ನಿಮ್ಮ ಲೈಫ್ ಅಲ್ಲಿ ಬರುವಂತದ್ದಾಗ್ಬೋದು. Be very careful, test the water ಅಂತಾರಲ್ಲ, ಆ ತರ ಯಾರನ್ನಾದ್ರೂ ನಿಮ್ಮ ಜೀವನದಲ್ಲಿ ಬಿಟ್ಕೋಬೇಕು ಅಂದ್ರೆ ದಯವಿಟ್ಟು ಯೋಚನೆ ಮಾಡಿ ಬಿಟ್ಕೊಳ್ಳಿ. ಅಂಡ್ ಆಲ್ಸೋ ತುಂಬಾನೇ ಜಾಸ್ತಿ ಸ್ವಲ್ಪ ಗ್ರೌಂಡೆಡ್ ಆಗಿರೋದು ಅಗತ್ಯ ಇದೆ. ನೀವು ಸ್ವಲ್ಪ ಗ್ರೌಂಡೆಡ್ ಆಗಿರ್ಬೇಕು. ಯಾರಾದ್ರೂ ಏನಾದ್ರೂ ಕೊಟ್ರೆ ಅಥವಾ ದೇವರಿಂದ ಬ್ಲೆಸ್ಸಿಂಗ್ಸ್ ಬಂತು, ಏನಾದ್ರೂ ಒಳ್ಳೇದಾಗ್ತಿತ್ತು ಅಂತ ಹೇಳಿದ್ರೆ ಯೂನಿವರ್ಸ್ಗೆ thanks ಹೇಳಿ, ದೇವರಿಗೆ thanks ಹೇಳಿ. ಅಂಡ್ ತುಂಬಾ ಜಾಸ್ತಿ ಕೆಲಸಗಳನ್ನ ಮೈ ಮೇಲೆ ಎಳ್ಕೋಬೇಡಿ. ಆಮೇಲೆ at the end of the day ಏನು ಮಾಡಕ್ ಆಗದಿರೋ ತರ, ಆಕ್ಷನ್ ತಗೊಳ್ಳೋ ಟೈಮಲ್ಲಿ ಝೀರೋ ಆಗಿ ಕುತ್ಕೊಳ್ಳೋ ತರ ಆಗ್ಬಿಡತ್ತೆ. ಓಕೆನಾ? ನಿಮಗೊಂಥರ ಏನೋ ಒಂಥರ ಅದು ನಾನೇ ಒಂದು ಗ್ರೇಟ್ ಅನ್ನೋ ತರ ಫೀಲಿಂಗ್ ಕೂಡ ಬರ್ಬೋದು. ಅಟ್ the same time ಸ್ವಲ್ಪ ಸೆನ್ಸಿಟಿವ್ ಕೂಡ ಆಗ್ಬಿಡ್ತೀರಾ. ಯಾರಾದ್ರೂ ಏನಾದ್ರು ಅಂದ್ರೆ ಸಡನ್ ಆಗಿ ಅಫೆಂಡ್ ಆಗ್ಬಿಡ್ತೀರಾ. ಅಫೆಂಡೆಡ್ ಅಂತ ಹೇಳ್ತಾರಲ್ಲ, ತಮ್ಮನ್ ತಾವು ಬ್ಲೇಮ್ ಮಾಡ್ಕೊಳ್ಳೋ ಅಂಥದ್ದು, ಅವರೇ ಕರೆಕ್ಟು ನಾವು ತಪ್ಪು ಅಂತ. ದಯವಿಟ್ಟು ಅಲ್ಲ, ಹೇಳೋರಲ್ಲ ಅವರೇ ಕರೆಕ್ಟ್ ಆಗಿರೋಲ್ಲ. ಅವ್ರು ಏನೇ ಹೇಳಿದ್ರು ಕೂಡ ಅವರಿಗೆ ತೋರ್ಸ್ಬೇಕು ರಿಯಾಲಿಟಿ ಏನು ಅಂತ ಹೇಳಿ. ಅಂಡ್ ಆಲ್ಸೋ ಒಂದಿನ ಏನಂತ ಹೇಳಿದ್ರೆ, ಯಾರಾದ್ರೂ ಏನಾದ್ರೂ ನಿಮ್ಗೆ ಹೇಳಿದ್ರೆ ಆ ವ್ಯಕ್ತಿಗಳು ಕರೆಕ್ಟ್ ಆಗಿದ್ದಾರೆ ಅಂತ ಅಲ್ಲ, ಅವ್ರನ್ನ ಅವ್ರು ಉಳಿಸ್ಕೊಳ್ಳೋದಕ್ಕೆ ಏನೇನು ದಾರಿಗಳು ಬೇಕೋ ಅದೆಲ್ಲ ಅವರು ಮಾಡ್ತಾ ಇದ್ದಾರೆ ಅಂತ ಹೇಳಿ, ಅಥವಾ ಬೇರೆಯವ್ರ ಮೇಲೆ ಬ್ಲೇಮ್ ಹಾಕ್ಬಿಟ್ಟು ಅವರು ಸೇವ್ ಆಗೋದಕ್ಕೆ ನೋಡ್ತಾ ಇದ್ದಾರೆ ಅಂತ ಹೇಳಿ. ಓಕೆನಾ? ಸೊ ಯಾರಿಗೂ ಫೇವರ್ ಆಗಿ ಇರಕ್ ಹೋಗ್ಬೇಡಿ. ನಿಮ್ಮ ಒಂದು ರಿಯಾಲಿಟಿ ನೀವ್ ಹೆಂಗಿದ್ದೀರಾ ಅದೇ ತರ ಇರಿ. ರಿಯಾಲಿಟಿನ ಅಕ್ಸೆಪ್ಟ್ ಮಾಡೋದಕ್ಕೆ ಹೇಳ್ಕೊಡಿ ಜನಗಳಿಗೆ. ಓಕೆನಾ? ಸತ್ಯ ಏನು, ರಿಯಾಲಿಟಿ ಏನು, ನೀವ್ ಹೆಂಗಿರ್ಬೇಕು ಅಥವಾ ಯಾವ ತರ ನ್ಯಾಯಯುತವಾಗಿ ನಡ್ಕೋಬೇಕು, ಪ್ರಕೃತಿಗೆ ವಿರುದ್ಧವಾಗಿ ಹೋಗ್ಬಾರ್ದು, ಇದೆಲ್ಲ ಹೇಳ್ಕೊಡೋ ಹೇಳ್ಕೊಡೋ ಪರಿಸ್ಥಿತಿ ಬಂದ್ರು ಬಂತು ಅಂದ್ರೆ ಖಂಡಿತವಾಗ್ಲೂ ಹೇಳ್ಕೊಡಿ. Because ಕೆಲವೊಬ್ರಿಗೆ ಆ ಪಾಠಗಳ ಅವಶ್ಯಕತೆ ಖಂಡಿತವಾಗ್ಲೂ ಇರತ್ತೆ. ಅಂಡ್ ಇಲ್ಲಿ ಆ ಅದನ್ ಬಿಟ್ರೆ ಸ್ವಲ್ಪ ನೀವು ಶೋ ಆಫ್ ಮಾಡೋ ಅಂಥದ್ದು ಕೂಡ ಆಗುತ್ತೆ. ಒಂದಷ್ಟು ನಿಮ್ಮನ್ನು ಪ್ರೆಸೆಂಟ್ ಮಾಡ್ಕೊಳ್ಳೋ ಅಂಥದ್ದು, ಚೆನ್ನಾಗಿ ಜನಗಳ ಮುಂದೆ ಶೋ ಆಫ್ ಮಾಡೋ ಅಂಥದ್ದು, ಜನಗಳು ನಿಮಗೆ ಅಟ್ರಾಕ್ಟ್ ಆಗುವಂಥದ್ದು ಇದೆಲ್ಲ ಆಗುತ್ತೆ. ಅಂಡ್ ತುಂಬಾ ಚೆನ್ನಾಗಿ ಪ್ರೆಸೆಂಟ್ ಮಾಡ್ಕೊಳ್ತೀರಾ. ಅಂಡ್ ಅದ್ರಿಂದಾನೇ ತುಂಬಾ ಜನ ನಿಮ್ಮ ಜೊತೆ ಕನೆಕ್ಷನ್ ಬರುವಂತದ್ದು, ಒಂಥರ ಎಮೋಷನಲಿ ಕನೆಕ್ಷನ್ಸ್ಗೆ ಅಥವಾ ಲವ್ ಇಂಟ್ರೆಸ್ಟ್ ಬರುವಂತದ್ದು ಕೂಡ ಆಗುತ್ತೆ. ಬಟ್ ಪೀಪಲ್ಸ್ ನ ಸೆಲೆಕ್ಟ್ ಮಾಡ್ಕೊಳ್ಳುವಾಗ ತುಂಬಾ ಕೇರ್ಫುಲ್ ಆಗಿರಿ, ತುಂಬಾನೇ ಜಾಸ್ತಿ ಕೇರ್ಫುಲ್ ಆಗಿರಿ. ಆ ಯಾಕೆ ಅಂದ್ರೆ ಎಲ್ಲರೂ ಒಳ್ಳೆ ಇಂಟೆನ್ಷನ್ ಇಟ್ಕೊಂಡೇ ಬರಲ್ಲ, ಕೆಲವೊಬ್ರು ಸೈಕಿಕ್ ಆಗು ಇರ್ತಾರೆ, ಹೌದಲ್ವಾ? ಸೊ ಅಂತ ಜನಗಳ ಜೊತೆ ಸ್ವಲ್ಪ ನೀವು ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡೋ ಅವಶ್ಯಕತೆ ತುಂಬಾ ಜಾಸ್ತಿ ಇರತ್ತೆ. ಇಲ್ಲಿ ಡೆಫಿನೆಟ್ಲಿ ಎಲ್ಲ ಒಳ್ಳೆ ಕಾರ್ಡ್ಸೇ ಬಂದಿದೆ. ನಿಮ್ಮ ಒಂದು ವಿಕ್ಟ್ರಿ, ನಿಮ್ಮ ಒಂದು ಫ್ಯಾಮಿಲಿ ಲೈಫ್, ನಿಮಗಿರೋ ಪವರ್ಸ್, ನೀವಿರೋ ನೀವು ನಿಮ್ಮನ್ನ ಪ್ರೆಸೆಂಟ್ ಮಾಡ್ಕೊಳ್ಳೋ ರೀತಿ ಎಲ್ಲಾನು ಚೆನ್ನಾಗಿದೆ. ಅದರಿಂದ ತುಂಬಾ ಜನಗಳಿಗೆ ನಿಮ್ಮ ಮೇಲೆ ಜಲಸ್ ಇದೆ ಅಂತಾನೂ ಗೊತ್ತಿದೆ. ಬಟ್ ಮುಂದೆ ಬರುವಂತ ದಿನಗಳಲ್ಲೂ ತುಂಬಾನೇ ಜಾಸ್ತಿ ಒಳ್ಳೆ ಒಳ್ಳೆ ಬ್ಲೆಸ್ಸಿಂಗ್ಸ್ ಕೂಡ ಇದೆ, ಜೊತೆಲಿ ದೃಷ್ಟಿ ಕೂಡ ಇದೆ, ನಿಮ್ಮ ಮೇಲೆ ಕಣ್ಣಿಡೋ ಅಂತದ್ದು ಕೂಡ ಆಗತ್ತೆ. So be careful and be like you know enjoy all the blessings. ಓಕೆನಾ? ದೀಪಾವಳಿಯ ಒಂದು ಆ ಬ್ಲೆಸ್ಸಿಂಗ್ಸ್ ಏನಿದೆ ಮತ್ತೆ ಏನು ಪಾಸಿಟಿವ್ ಇದೆ, ಏನು ನೆಗೆಟಿವ್ ಇದೆ, ಎಲ್ಲದನ್ನು ನಾನು ನಿಮಗೆ ಹೇಳಿದ್ದೀನಿ. ಹೋಪ್ಫುಲಿ ಈ ರೀಡಿಂಗ್ ನಿಮಗೆ ರೆಸೊನೇಟ್ ಆಗುತ್ತೆ ಅಂತ ಅನ್ಕೊಂಡು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ ಕೇಸ್ ಇದು ರೆಸೊನೇಟ್ ಆಗಿಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ಇದನ್ನ ನೋಡಿ ಎಂಜಾಯ್ ಮಾಡಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕೋ ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡ್ಬೋದು. ಅಂಡ್ ಇನ್ನು ಫಸ್ಟ್ ಟೈಮ್ ವಿಡಿಯೋಸ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು guys. Thank you so much.